ನಮಸ್ಕಾರ, ನೋವಿನ ಕತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನವೀನ್ ಕಿಲಾರ್ಲಹಳ್ಳಿ.
ಕೆಳಗೆ ಮಲ್ಕೊಂಡ್ರೆ ಹಾವು ಹಾವುಗಳು ಬರ್ತವೆ. ಸಾನ ಭಯಂಕರ ಇದ್ವಿ, ಸಾನ ಕಷ್ಟದಾಗಿದ್ವಿ.
ನಮ್ಮ ಅಪ್ಪಂಗೆ ಬೇರೆ ಆಕ್ಸಿಡೆಂಟ್ ಆಗೈತೆ.
ಈ ಸಮಾಜದಲ್ಲಿ ಬಡ ಕುಟುಂಬಗಳ ಪರಿಸ್ಥಿತಿ ಹೇಗಿದೆ ಅನ್ನೋದಕ್ಕೆ ಇದೊಂದು ನೈಜ ನಿದರ್ಶನ. ಸಂಕಷ್ಟದಲ್ಲಿರೋ ಈ ಕುಟುಂಬ, ಮುರಿದ ಹಂಚಿನ ಮನೆ, ಮಳೆಯಲ್ಲಿ ದೂಡೋ ಬದುಕು. ಈ ಗಡಿ ಗ್ರಾಮದಲ್ಲಿ ತಾಯಿ ಮಕ್ಕಳ ನೋವಿನ ಆಕ್ರಂದನ. ನಿಜಕ್ಕೂ ಈ ಸ್ಟೋರಿ ನೋಡಿದ್ರೆ ನಿಮ್ಗೆ ಬಾಧೆ ಅನಿಸ್ತೇ ಇರೋದು. ಇಷ್ಟಕ್ಕೂ ಎಲ್ಲಿ ಅಂತೀರಾ? ತಪ್ಪದೆ ಈ ಸುದ್ದಿ ನೋಡಿ ನಿಮ್ಗೆ ತಿಳಿಯುತ್ತೆ.
ಬೀಳಲಿರುವ ಹಂಚಿನ ಮನೆ ಸಂಕಷ್ಟದಲ್ಲಿ ಇಡೀ ಕುಟುಂಬ. ಗಾಳಿ ಮಳೆ ಚಳಿಯಲ್ಲಿ ಬದುಕಿನ ಹೋರಾಟ.
ಪ್ರಿಯ ವೀಕ್ಷಕರೇ, ಇದು ಕಣ್ಣೀರಿನಿಂದ ನೆನೆಯುತ್ತಿರುವ ಒಂದು ಕುಟುಂಬ. ಇವರ ಬದುಕು ಹಂಚಿನ ಚೂರುಗಳಂತೆ ಕರಗಿ ಹೋಗ್ತಾ ಇದೆ. ರಾಧಮ್ಮ ಹನುಮಂತಪ್ಪ ಈ ದಂಪತಿಗಳು ತನ್ನ ಮೂವರು ಹೆಣ್ಣು ಮಕ್ಕಳೊಂದಿಗೆ ಈ ಮುರಿದು ಹೋಗ್ತಾ ಇರೋ ಹಂಚಿನ ಮನೆಯಲ್ಲಿ ತಾನು ಬದುಕಬೇಕಾ ಇಲ್ಲವೇ ಬೀದಿಗೆ ಹೊರಟು ಹೋಗ್ಬೇಕಾ ಎಂಬ ಸಂಕಷ್ಟದಲ್ಲಿದ್ದಾರೆ. ಹೌದು, ಇದು ಈ ಕುಟುಂಬದ ಇಂದಿನ ವಾಸ್ತವ ಸ್ಥಿತಿ. ಕೆಳಗೆ ಬೀಳುತ್ತಿರುವ ಹಂಚುಗಳು, ಹಾವು ಚೇಳುಗಳ ಭಯ, ಮಳೆ ಬಂದ್ರೆ ಮನೆ ಕೆರೆಯಂತೆ ಮಾರ್ಪಾಡು. ಇಂತಹ ಹೀನಾಯ ಸ್ಥಿತಿ ಕಂಡುಬರುವುದು ಪಾವಗಡ ತಾಲೂಕಿನ ಕನ್ನಮೇಡಿ ಪಂಚಾಯಿತಿಯ ಹೊನ್ನಮೇಡಿಯಲ್ಲಿ. ಪ್ರತಿದಿನವೂ ಆತಂಕದಲ್ಲೇ ಬದುಕನ್ನ ದೂಡೋ ನತದೃಷ್ಟ ದಂಪತಿಗಳು ಹನುಮಂತಪ್ಪ ಮತ್ತು ರಾಧಮ್ಮ. ಇವರಿಗೆ ಮೂವರು ವಯಸ್ಸಿಗೆ ಬಂದಿರೋ ಹೆಣ್ಣು ಮಕ್ಕಳು. ಪಾರ್ಶ್ವವಾಯು ಆದ ಮಾವನಿರೋ ಈ ಕುಟುಂಬಕ್ಕೀಗ ಸಂಕಷ್ಟದ ಛಾಯೆ ಎದುರಾಗಿದೆ. ಇರಲು ಸಮರ್ಪಕ ಸೂರಿಲ್ಲದೆ ಪರದಾಡುವಂತಹ ಚಿಂತಾಜನಕ ಸ್ಥಿತಿ ಎಡೆದಾಗಿದೆ. ಕೂಲಿನಾಲಿ ಮಾಡಿ ಬದುಕೋ ಈ ಕುಟುಂಬದ ಸ್ಥಿತಿ ಕೇಳೋರು ಕಾಣೋರು ಇಲ್ಲದಂತಾಗಿದೆ.
ತಾಯಿ ರಾಧಮ್ಮ, ಸ್ವಾಮಿ ನಮಗೆ ಒಂದು ಮನೆ ಕೊಡಿಸಿ, ನನ್ನ ಹೆಣ್ಣು ಮಕ್ಕಳ ಬಾಳಿಗೆ ದಾರಿ ಕಲ್ಪಿಸಿ ಎಂದು ಮುರುಕಲು ಮನೆಯ ದುಸ್ಥಿತಿ ಬಗ್ಗೆ ಹೇಳಿದ್ದು ಹೀಗೆ.
ಆಗೈತೆ. ಹೆಂಗೆ ನಾವು ಹೆಂಗೆ ಬದುಕಬೇಕು, ಹೆಂಗೆ ಬಾಳಬೇಕು ಅಂಬೋದು ಕಷ್ಟ ಇದ್ದೀವಿ. ಎಲ್ಲ ಮನೆ ಮಳೆ ಬಂದರೆ ಎಲ್ಲ ಸೋರ್ತೈತೆ. ಸೋರದೆ ಎಲ್ಲ ಎತ್ತಾಕಬೇಕು, ಇಲ್ಲ ನಿದ್ದೆ ಕಟ್ಟಬೇಕು. ಕೆಳಗೆ ಮಲ್ಕೊಂಡ್ರೆ ಹಾವು ಹಾವುಗಳು ಬರ್ತವೆ. ಶಾನ ಭಯಂಕರ ಇದ್ದೀವಿ, ಶಾನ ಕಷ್ಟಾಗಿದ್ದೀವಿ. ನಮ್ಮ ಜೀವನ ಹೆಂಗೆ ಹೆಂಗೆ ಬೇಕು ಅಂಬೋದು ಅಂಬೋದು ನಮ್ಗೆ ಗೊತ್ತಾಗ್ತಾ ಇಲ್ಲ. ಸೊ ಅವ್ರಿಗೆ ಇದ್ದಕ್ಕೂ ಶಾನ ಕಷ್ಟಾಗಿದ್ದೀವಿ. ಎಲ್ಲ ಗೌರ್ಮೆಂಟ್ ಹಾಸ್ಟೆಲ್ದಾಗ ಓದಿಸ್ಕೊಂಡು ಇದ್ದೀವಿ. ಅವ್ರಿಗೆಲ್ಲ ಇಕ್ಕಕ್ಕೂ ಶಾನ ಕಷ್ಟ ಇಕ್ಕಿದ್ದೀವಿ. ನಮ್ಗೆ ಮನೆ ಬೇಕು, ಮನೆ ದಯವಿಟ್ಟು ಮನೆ ಹಾಕಿಕೊಡ್ರಿ ಸರ್ ನಮಗೆ.
ವಿದ್ಯಾಭ್ಯಾಸ ನಡೆಸೋ ಮಕ್ಕಳು ಅಂಗಲಾಚಿ ಮನೆ ನೀಡುವಂತೆ ಕೇಳೋ ಸ್ಥಿತಿ ನೀವು ನೋಡಿದ್ರೆ ಪಾಪ ಅನ್ನಿಸದೇ ಇರದು.
ಪಾಯ ಹಾಕಿ ನಾಲ್ಕು ವರ್ಷ ಆಗೈತೆ. ಮನೆ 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 ಬಂದೇ ಇಲ್ಲ. ಮಳೆ ಬಂದಾಗ ಎಲ್ಲ ಸೋರ್ತೈತೆ. ಹೆಂಚಿನ ಮನೆ. ನಮ್ಮ ಅಪ್ಪಂಗೆ ಬೇರೆ ಆಕ್ಸಿಡೆಂಟ್ ಆಗೈತೆ, ನಮ್ಮ ಅಮ್ಮಂಗೆ ಬೇರೆ ಆಪ್ರೇಷನ್ ಆಗೈತೆ. ಮನೆ ಹಾಕಿಸ್ಕೊ ಕೊಡ್ಬೇಕಂತ ಕೇಳಿ.
ನಾನು ಓದ್ತಿರೋದು ಸೆಕೆಂಡ್ ಇಯರು. ನಮ್ಮ ಮನೆ ಕಷ್ಟದಲ್ಲೈತೆ. ನಾವು ಬಡವರು. ನಮ್ಮಪ್ಪ ನಮ್ಮ ನಮ್ಮ ಅಪ್ಪನಿಗೂ ಆ್ಯಕ್ಸಿಡೆಂಟ್ ಆಗೈತೆ, ನಮ್ಮ ಅಮ್ಮನಿಗೂ ಆಪ್ರೇಷನ್ ಆಗೈತೆ. ನಾವು.
ಕೇವಲ ಒಂದು ಮನೆಯ ಕಥೆಯಲ್ಲ, ಇದು ಸರ್ಕಾರದ ಲೋಪದ ಪ್ರತೀಕ, ಸಮಾಜದಲ್ಲಿ ನಿರ್ಲಕ್ಷ್ಯಕ್ಕೆ ಹಿಡಿದ ಕನ್ನಡಿ. ಪಂಚಾಯಿತಿ ಅಧಿಕಾರಿಗಳು ಹಾಗಾದ್ರೆ ಎಲ್ಲಿ? ಅವರ ಕಣ್ಣಿಗೆ ಈ ಕುಟುಂಬದ ಸಂಕಷ್ಟ ಕಾಣುತ್ತಿಲ್ವ? ಇವರ ಆರ್ತನಾದದ ವೇದನೆ ಕೇಳಿಸಿಲ್ವಾ? ಇನ್ನಾದ್ರೂ ಪಾವಗಡ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳೇ ಹಾಗೂ ಕನ್ನಮೇಡಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳೇ, ಇತ್ತ ನೋಡಿ, ಬರೀ ಸಭೆ ಒತ್ತಡ ಅಂತ ಬ್ಯುಸಿಯಾಗದೆ ಇಂತಹವರ ಪರಿಸ್ಥಿತಿಯನ್ನು ಒಮ್ಮೆ ಆಲಿಸಿ ಇವರ ಬದುಕಿಗೆ ಆಶ್ರಯ ಕಲ್ಪಿಸಿ.
ಹಾಕಿ ಮನೆಯಲ್ಲ ನನಗೊಂದು ಆ್ಯಕ್ಸಿಡೆಂಟ್ ಆಗೈತೆ. ಆ್ಯಕ್ಸಿಡೆಂಟ್ ಆಯಿತು ಮನೆ ನಮ್ಮ ಅಪ್ಪಗೆ ಲಕ್ವ ಬಡ್ದೈತೆ. ಮನೆ ಇಲ್ಲ, ಹಾಕ್ಕೊಡ್ರಿ ನಮಗೆ. ಮಕ್ಕಳು ಮೂವರು ಮಕ್ಕಳು ಏಜಿಗೆ ಬಂದವ್ರೆ, ದುಡ್ಡಿಲ್ಲ, ನಮ್ಮ ಬಡವರು.
ನೋಡಿದ್ರಲ್ಲ ವೀಕ್ಷಕರೇ, ಇದೊಂದು ಸುದ್ದಿಯಲ್ಲ, ಬದಲಿಗೆ ಮಾನವೀಯತೆಗೆ ಹಿಡಿದಂತ ಕನ್ನಡಿ. ಇಂದಿನ ಸಮಾಜದಲ್ಲಿ ಅದೆಷ್ಟೋ ಕುಟುಂಬಗಳು ಮುರುಕಲು ಮನೆಯಲ್ಲಿ ಅರಕಲು ಚಾಪೆ ಹಾಕಿ ಮಲಗುವಂತಹ ಪರಿಸ್ಥಿತಿಗಳು ಹೆಜ್ಜೆ ಹೆಜ್ಜೆಗೂ ಕಾಣಸಿಗುತ್ತವೆ. ಅವರ ಪರವಾಗಿ ಇಂದಿನ ಸರ್ಕಾರಗಳು ಹಾಗೆ ಗ್ರಾಮ ಪಂಚಾಯಿತಿಯ ಅಧಿಕಾರಿಗಳು ಗಮನ ಹರಿಸಿ ಆಶ್ರಯ ಕಲ್ಪಿಸಬೇಕಾಗಿದೆ ಅಂತ ಹೇಳಿ ಇವತ್ತಿನ ಈ ಸಂಚಿಕೆಯನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಕಹಿ ಸತ್ಯ ಘಟನೆಯ ಕಥೆಯನ್ನ ಹೊತ್ತು ತರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. ನಮಸ್ಕಾರ.